ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಉದ್ಯಾನವನದಲ್ಲಿ ಮಾಜಿ ಸೈನಿಕರ ಸಂಘದಿಂದ ಕಾರ್ಗಿಲ್ ವಿಜಯೋತ್ಸವ ಆಚರಿಸಲಾಯಿತು. ಶಾಸಕ ಎಚ್.ಪಿ. ಸ್ವರೂಪ್ ಅವರು ಆಪರೇಷನ್ ಸಿಂಧೂರ ಮೂಲಕ ಭಾರತೀಯ ಸೇನೆ ಎದುರಾಳಿಯನ್ನ ಮೆಟ್ಟಿ ನಿಂತ ಸಾಹಸ ದೇಶದ ಹೆಮ್ಮೆ, ವೀರ ಸೈನಿಕರ ಬಲಿದಾನವನ್ನ ಗೌರವಿಸಬೇಕು ಎಂದರು. ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷ ಪ್ರದೀಪ್ ಸಾಗರ್ ಮಾತನಾಡಿ, ವಾರ್ ಮೆಮೋರಿಯಲ್ ಹಾಲ್ ನಿರ್ಮಾಣದ ಕನಸು ದಿವಂಗತ ಶಾಸಕ ಎಚ್.ಎಸ್. ಪ್ರಕಾಶ್ ಅವರದ್ದು, ದೇಶಕ್ಕೆ ನಿಜವಾದ ಶತ್ರು ಸೈನ್ಯ ಎಂದು ಹೇಳಿದರು. ರಕ್ತದಾನ ಶಿಬಿರಕ್ಕೆ ಚಾಲನೆ, ಮಾಜಿ ಯೋಧರ ಮಕ್ಕಳಿಗೆ ಗೌರವಧನ ವಿತರಿಸಲಾಯಿತು. ಮಾಜಿ ಯೋಧರ ಗುರುತಿನ ಚೀಟಿ ಬಿಡುಗಡೆಯನ್ನ ನಡೆಯಿತು.
ಒಂದು ಗೌರವ ಕೊಡುವಂಥ ದಿವಸ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿ ಇವತ್ತಾಗಲೇ ನಮ್ಮ ದೊರೆರಾಜ್ ಅವರು ಹೇಳ್ತಾ ಇದ್ರು, ಕಾರ್ಗಿಲ್ ನಮ್ಮ ಏನು ವಾರ್ ಮೆಮೋರಿಯಲ್ ಹಾಲ್ ಇವತ್ತೇನು ಬೇರೆ ಎಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ನಮ್ಮ ಹಾಸನದಲ್ಲೇ ಇರೋದು ಅಂತ ಭಾಳ ಹೆಮ್ಮೆ ಆಗುತ್ತೆ. ನಮ್ಮ ಹಾಸನ, ಅದು ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿರುವಂಥ ಮಾಜಿ ಯೋಧರು, ನಾನು ಕೇಳ್ಪಟ್ಟೆ ಆಗಲೇ ಸರಿಸುಮಾರು 4000ಕ್ಕಿಂತ ಹೆಚ್ಚು ಮಾಜಿ ಯೋಧರು ನಮ್ಮ ಹಾಸನ ಜಿಲ್ಲೆಯಲ್ಲಿ ಇದ್ದಾರೆ. ಆದರೆ ನಮ್ಮ ಒಂದು ನಮ್ಮ ದುರ್ಭಾಗ್ಯ, ನಮ್ಗೆ ಇನ್ನೂ 1800 ಮಾತ್ರ ನಮ್ಗೆ ಇಲ್ಲಿ ಮೆಂಬರ್ಶಿಪ್ ಆಗಿರೋಂಥದ್ದು. ಹಾಗಾಗಿ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ, ಯಾರು ಮಾಜಿ ಯೋಧರಿದ್ದಾರೆ ಎಲ್ಲರೂ ಕೂಡ ಬಂದು ಈ ಒಂದು ನಮ್ಮ ಸಂಘಕ್ಕೆ ತಾವು ಕೂಡ ಎಲ್ಲ ಒಂದು ಮೆಂಬರ್ಶಿಪ್ ತಗೊಂಡು ಏನು ಇಂಥ ಒಂದು ಕಾರ್ಯಕ್ರಮಗಳು ನಡೀತಾ ಇರುತ್ತೆ, ಆಗು ಹೋಗುಗಳೆಲ್ಲ ತಾವೆಲ್ಲ ಕೂಡ ಎಲ್ಲರೂ ಒಂದು ಕಷ್ಟ ಸುಖಕ್ಕೆ ಭಾಗಿಯಾಗಬೇಕು ಅಂತ ತಮ್ಮೆಲ್ಲರೂ ಕೂಡ ಮನವಿಯನ್ನು ಮಾಡ್ತಾ, ಈಗಾಗಲೇ ಹಲವಾರು ವಿಚಾರಗಳನ್ನ ಹೇಳಿದ್ರು. ಈಗಾಗಲೇ ನಮ್ಮ ಸಾಹೇಬರು ಬೆಳಗಾವಿ
ವಾರ್ ಮೆಮೋರಿಯಲ್ ಇದೆ. ಇಷ್ಟು ದೊಡ್ಡ ವಾರ್ ಮೆಮೋರಿಯಲ್ಲು ಬೆಂಗಳೂರು ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ನಮ್ಮ ಹಾಸನಲ್ಲೇ ಇರೋದು ಸರ್. ನಾನು ಈ ವಾರ್ ಮೆಮೋರಿಯಲ್ ಯಾವ ಥರ ಆಯಿತು ಅಂತ ಒಂದು ಹಂಗೆ ಹಿಸ್ಟ್ರಿ ತಿಳ್ಕೊಬೇಕು ಅಂತ ಕೇಳಿದಾಗ ನನಗೆ ಒಂದು ವಿಷಯ ಗೊತ್ತಾಗಿದ್ದು, ಈಗ ರೀಸೆಂಟಾಗಿ ಗೊತ್ತಾಗಿದ್ದು ಸರ್. ಅದು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡ್ಸೋಕ್ಕೆ ಇಷ್ಟಪಡ್ತೀನಿ. 2016ರಲ್ಲಿ ನಮ್ಮ ದಿವಂಗತ ಶಾಸಕರಾದಂಥ ಜನಪ್ರಿಯ ಶಾಸಕರಂಥ ಪ್ರಕಾಶ್ ಅಣ್ಣನವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರಂತೆ. ಆಗ ನಮ್ಮ ಅವತ್ತಿನ ಆನರಿ ಪ್ರೆಸಿಡೆಂಟ್ ಆದಂಥ ಕರ್ನಲ್ ನಟೇಶ್ ಸರ್ ಹಾಗೂ ನಮ್ಮ ಜನರಲ್ ಸೆಕ್ರೆಟರಿ ಆಗಿದ್ದರು ಅವತ್ತಿನ PN Venkatesh sir ಅವರು, ಅವ್ರನ್ನ ನೋಡೋಕೆ ಹೋದಾಗ ಅವರು ಫಸ್ಟ್ ಹೇಳಿದ್ದಿಷ್ಟೇ ಅಂತೆ, ಹಾಸನಲ್ಲೂ ಒಂದು ವಾರ್ ಮೆಮೋರಿಯಲ್ ಮಾಡಬೇಕು ಅಂತ. ನೋಡಿ, ಅವರು ತುಂಬ ಸೀರಿಯಸ್ ಪೊಸಿಷನಲ್ಲಿದ್ದರು. ಆಗಲೂ ಅವ್ರಿಗೆ ಮನಸ್ಥಿತಿ ಬಂದಿದ್ದು ಹಾಸನಲ್ಲಿ ಒಂದು ವಾರ್ ಮೆಮೋರಿಯಲ್ ಮಾಡಬೇಕು ಅಂತ ಅವರು ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಿದಾರಲ್ಲ, ನಿಜವಾಗ್ಲೂ ಅವರ ಒಂದು ದೇಶಭಕ್ತಿನ ನಾವು ಈ ಸಮಯದಲ್ಲಿ ಮೆಚ್ಚುಗೆ ಪಡಬೇಕು. ಆಗ ಆ ಸಮಯದಲ್ಲೇ ನಮ್ಮ ಅವರ ತಮ್ಮ ಆದಂಥ ಅನಿಲ್ ಅಣ್ಣವರು ಹಾಸನ ನಗರ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದರು ಅವರು. ಮತ್ತು ಇದೇ ವಾರ್ಡ್ ಉದಯಗಿರಿ ವಾರ್ಡ್ನ ಕೌನ್ಸಿಲರ್ ಆದಂಥ ವಾಸಣ್ಣವ್ರ ಜೊತೆ ಸೇರಿ ಎಲ್ಲ ಕೈ ಜೋಡಿಸಿ ಈ ಒಂದು ವಾರ್ ಮೆಮೋರಿಯಲ್ ಇವತ್ತು ಮಾಡಿದ್ದಾರೆ. ಇವತ್ತು ಇದು ನಮ್ಮ ಜಿಲ್ಲೆಯಲ್ಲೇ ಎರಡನೇ ಅತಿ ದೊಡ್ಡ ವಾರ್ ಮೆಮೋರಿಯಲ್ ಅಂತ ಹೇಳೋಕ್ಕೆ ಹೆಮ್ಮೆ ಅನಿಸುತ್ತೆ.
ಕಾರ್ಯಕ್ರಮದಲ್ಲಿ ಮೇಜರ್ ಶಂಕರ್ ಬೋರ್ಗಲ್, ಲೆಫ್ಟಿನೆಂಟ್ ಕರ್ನಲ್ ದೊರೆರಾಜು, ಉಪಾಧ್ಯಕ್ಷ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಸ್ವಾಮಿ ಪ್ರಭಾಕರ್, ಹಾಸನ ಲಯನ್ಸ್ ಅಧ್ಯಕ್ಷ ಎಚ್ ರಮೇಶ್, ಖಜಾಂಚಿ ಎಚ್ ಚನ್ನೇಗೌಡ, ಮಾಜಿ ಅಧ್ಯಕ್ಷ ಎಚ್ ಕೆ ನಾಗೇಶ್, ಇನ್ನರ್ವಿಲ್ ಕ್ಲಬ್ ಅಧ್ಯಕ್ಷ ವನಿತಾ ತನುಜ, ಲಯನ್ಸ್ ಹಾಸನಾಂಬ ಕ್ಲಬ್ ಕೆಕೆ ಮೋಹನ್ ಕುಮಾರ್ ಹಾಗೂ ಅನೇಕ ನಿವೃತ್ತ ಯೋಧರು ಉಪಸ್ಥಿತರಿದ್ದರು.